ನಿನ್ನೆಯಷ್ಟೇ ಮಂಗಳೂರಿನಲ್ಲಿ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿಯನ್ನು ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ. ಇನ್ನು ದುಷ್ಕರ್ಮಿಗಳು ಸುಹಾಸ್ ಶೆಟ್ಟಿಯನ್ನು ಸ್ವಿಫ್ಟ್ ಕಾರ್ನಲ್ಲಿ ಬಂದು ಹೊಡೆದು ಹಾಕಿದ್ದಾರೆ. ಆ CCTV ವಿಡಿಯೋ ಕೂಡ ಲಭ್ಯವಿದೆ. ಅಷ್ಟೇ ಅಲ್ಲದೆ ಸುಹಾಸ್ ಶೆಟ್ಟಿಯನ್ನು ಮುಗಿಸಿದ ಆ ಐವರು ದುಷ್ಕರ್ಮಿಗಳು ಯಾರು ಗೊತ್ತಾ? ಇನ್ನು ಸುಹಾಸ್ ಶೆಟ್ಟಿಯ ಹತ್ಯೆಯ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಕೇಳಿದಾಗ ಅವರು ಉಡಾಫೆಯಿಂದ ಹೇಳಿದ್ದೇನು ಗೊತ್ತಾ? ಎಲ್ಲವನ್ನೂ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಅದಕ್ಕೂ ಮುನ್ನ ಸುಹಾಸ್ ಶೆಟ್ಟಿಯ ಸಾವಿಗೆ ನ್ಯಾಯ ಸಿಗಬೇಕು ಅಂತ ನೀವು ಕೂಡ ಬಯಸ್ತಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸಪೋರ್ಟ್ ಮಾಡಿರಿ ಹಾಗೂ ಓಂ ಶಾಂತಿ ಎಂದು ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಮಂಗಳೂರಿನ ಬಜ್ಪೆಯಲ್ಲಿ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿಯನ್ನು ಭೀಕರವಾಗಿ ಕೊಂದು ಮುಗಿಸಿದ್ದಾರೆ. ಮಂಗಳೂರಿನಲ್ಲಿ ಹಿಂದೂ ಮುಸ್ಲಿಮರ ಜಗಳ ಮುಂಚೆಯಿಂದಲೂ ಇದೆ. ಈ ಹಿಂದೆ ಫಜಿಲ್ ಎಂಬುವ ವ್ಯಕ್ತಿಯನ್ನು ಕಳೆದ ವರ್ಷ ಹಲವರು ಮುಗಿಸಿದ್ರು. ಆ ಪ್ರಕರಣದಲ್ಲಿ ಸುಹಾಸ್ ಶೆಟ್ಟಿಯೇ A1 ಆರೋಪಿಯಾಗಿದ್ದ. ಅಷ್ಟೇ ಅಲ್ಲದೆ ಸುಹಾಸ್ ಶೆಟ್ಟಿ 1 ವರ್ಷ ಜೈಲು ಶಿಕ್ಷೆ ಕೂಡ ಅನುಭವಿಸಿದ್ದ. ಈಗ ಸುಹಾಸ್ ಶೆಟ್ಟಿ ಬೇಲ್ನಲ್ಲಿ ಹೊರಗಿದ್ದಾನೆ. ಕಳೆದ ತಿಂಗಳು ಸುಹಾಸ್ ಶೆಟ್ಟಿಯನ್ನು ಮುಗಿಸುತ್ತೇವೆ ಎಂದು ಇನ್ಸ್ಟಾಗ್ರಾಂ ಪೋಸ್ಟ್ ಒಂದು ಕೂಡ ಹಾಕಲಾಗಿತ್ತು. ಅದರಲ್ಲಿ ಫಜಿಲ್ ಫೋಟೋ ಮತ್ತು ಸುಹಾಸ್ ಶೆಟ್ಟಿಯ ಫೋಟೋ ಹಾಕಿ ನಿನ್ನನ್ನು ಹೊಡೆಯುತ್ತೇವೆ ಎಂಬ ಪೋಸ್ಟ್ ಹಾಕಲಾಗಿತ್ತು. ಇನ್ನು ನಿನ್ನೆ ಸುಹಾಸ್ ಫೋಟೋವನ್ನು ಹಾಕಿ ಫಿನಿಶ್ ಎಂದು ಕೂಡ ಪೋಸ್ಟ್ ಹಂಚಿಕೊಂಡಿದ್ದಾರೆ. ಸುಹಾಸ್ ಶೆಟ್ಟಿ ತನ್ನ ಸ್ನೇಹಿತರನ್ನು ಭೇಟಿ ಮಾಡಿ ಕಾರ್ನಲ್ಲಿ ಹೋಗುವಾಗ ಸ್ವಿಫ್ಟ್ ಕಾರ್ನಲ್ಲಿ 5 ಜನ ದುಷ್ಕರ್ಮಿಗಳು ಬಂದು ಕಾರ್ಗೆ ಅಡ್ಡ ಹಾಕಿ ನಡು ರಸ್ತೆಯಲ್ಲಿ ಸುಹಾಸ್ ಶೆಟ್ಟಿಯ ಕತೆಯನ್ನು ಮುಗಿಸಿದ್ದಾರೆ. ಅಲ್ಲಿ ನೆರೆದಿದ್ದ ನೂರಾರು ಜನರು ಈ ಘಟನೆಯನ್ನು ನೋಡುತ್ತಾ ನಿಂತರು. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಈ ಬಗ್ಗೆ ವಿಚಾರಿಸಿದಾಗ, ಏನ್ ಮಾಡಕ್ಕಾಗುತ್ತೆ, ಕಾಶ್ಮೀರದಲ್ಲಿ 26 ಜನರನ್ನ ಸಾಯಿಸಿದ್ರಲ್ಲ, ಅದನ್ನ ನಿಮ್ ಮೋದಿ ತಡೆಯೋಕಾಯ್ತಾ? ಪೆಹಲ್ಗಾಮ್ ಹತ್ರಕ್ಕೂ ಮೋದಿ ಹೋಗಿಲ್ಲ, ಇಲ್ಲಿನ ಬಿಜೆಪಿಯವರು ಯಾರೂ ಕೂಡ ಹೋಗ್ಲಿಲ್ಲ ಎಂದು ಉಡಾಫೆಯ ಉತ್ತರವನ್ನ ನೀಡಿದ್ದಾರೆ. ಈ ರಾಜಕೀಯದವರಿಗೆ ತಾವು ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಅಮಾಯಕರ ಪ್ರಾಣವನ್ನ ಬಲಿ ಕೊಡ್ತಾರೆ. ಫಜಿಲ್ ಹತ್ಯೆಗೆ ಪ್ರತೀಕಾರವಾಗಿ ಸುಹಾಸ್ ಶೆಟ್ಟಿ, ಈಗ ಸುಹಾಸ್ ಶೆಟ್ಟಿ ಹತ್ಯೆಗೆ ಮುಂದೆ ಮತ್ತೊಬ್ಬ. ಈ ರೀತಿ ಹೊಡಿತಾ ಹೋದ್ರೆ ಅದಕ್ಕೆ ಅಂತ್ಯವೇ ಇರೋದಿಲ್ಲ. ನಮ್ಮ ಸರ್ಕಾರ ಈಗಲಾದ್ರೂ ಎಚ್ಚೆತ್ತುಕೊಂಡು ಆ ಕಿಡಿಗೇಡಿಗಳಿಗೆ ಸರಿಯಾಗಿ ಶಿಕ್ಷೆ ಕೊಟ್ರೆ ಮುಂದೆ ಈ ರೀತಿಯ ಘಟನೆಗಳು ಮರುಕಳಿಸುವುದಿಲ್ಲ ಎಂದು ಹೇಳುತ್ತಾ ಈ ಘಟನೆ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.